ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಕನಸಿನ ಬೀಜವನ್ನ ಬಿತ್ತಲಿಕ್ಕೆ ಬಂದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಎಲ್ಲರೂ ಕೂತ್ಕೊಂಡ್ರ? ಕೊನೆಯಲ್ಲಿ ಕೂತ್ಕೊಳ್ಳಿ. ಕಾಣ್ತಾರಲ್ಲ, ನಾನು ಮಾತಾಡ್ಬೇಕು, ಇದು ಏನು ಸಾಕಾಗುದಿಲ್ಲ, ಮಾತಾಡ್ಬೇಕು. ಕಾಣ್ತಾರ? ಕೊನೆಯಲ್ಲಿ ಕಾಣ್ತದ? ಹಾ, ವೆರಿ ಗುಡ್. ಇದೇ ಎನರ್ಜಿ ಇರ್ಬೇಕಾಯ್ತಾ ಕೊನೆವರೆಗೆ. ಯಾವುದೇ ಪರೀಕ್ಷೆ ಬರಿಬೇಕು ಅಂತ ಆದ್ರೆ, ಅದು IAS ಪರೀಕ್ಷೆ ಆಗಿರ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರ್ಬೋದು, ಯಾವುದನ್ನೇ ಬರಿಬೇಕು ಅಂತ ಆದ್ರೆ ನಾಲ್ಕು ಅಂಶಗಳು ಅತ್ಯಂತ ಅಗತ್ಯವಾದಂಥದ್ದು. ಯಾವುದು ಅಂತ ಕೇಳಿದ್ರೆ, ಮೊದಲನೇದು ಶ್ರದ್ಧೆ. ಯಾವುದು? ಶ್ರದ್ಧೆ. ಎರಡನೇದು ಏಕಾಗ್ರತೆ. ಎರಡನೇದು ಯಾವುದು? ಏಕಾಗ್ರತೆ. ಮೂರನೇದು ಯಾವುದು? ಗುರಿ. ಯಾವುದು? ಗುರಿ. ಕೊನೆಯದು ಪರಿಶ್ರಮ. ಈ ನಾಲ್ಕು ಮುಖ್ಯವಾದ ಗುಣಗಳು ನಮ್ಮಲ್ಲಿರಬೇಕು. ಅದು ಶಾಲೆಯ ಪರೀಕ್ಷೆ ಆಗಿರ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರ್ಬೋದು, ಯಾವುದೇ ಪರೀಕ್ಷೆ ಬರೀಲಿ ಈ ನಾಲ್ಕು ಗುಣಗಳಿರ್ಬೇಕು. ಯಾಕೆ ಈ ಮಾತನ್ನ ಹೇಳಿದೆ ಅಂತ ಹೇಳಿದ್ರೆ, ಬಹುಶಃ ಈ ನಾಲ್ಕು ಗುಣಗಳನ್ನು ಹೊಂದಿದ ಶಾಲೆ ಅಂತಿದ್ರೆ ಅದು ಬಹುಶಃ ಕೇಳೂರಿನ ಈ ಶಾಲೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ನೀವು ನಿನ್ನೆಯಿಂದ ಮೊನ್ನೆಯಿಂದ ತಯಾರಿಯ ವಿಡಿಯೋವನ್ನ ನೋಡ್ತಾ ಇದ್ದೆ ನಾನು. ಹೇಗೆ ಅಂತ ಹೇಳಿದ್ರೆ, ಪ್ರತಿಯೊಬ್ರು ಕೂಡ ಆ ಶ್ರದ್ಧೆಯಿಂದ ಆ ಕೆಲಸವನ್ನ ಮಾಡ್ತಾ ಇದ್ರಿ. ಅದು ಆ ಗೆರಟೆಯಲ್ಲಿ ಮಾಡಿದಂತಹ ಚಿತ್ರಕಲೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ಶ್ರದ್ಧೆಯಿಂದ ಮಾಡ್ತಾ ಇದ್ರಿ. ಮಾತ್ರ ಅಲ್ಲ, ಎರಡನೇದು ಏನು ನಾನು ಹೇಳಿದ್ದು ಏಕಾಗ್ರತೆ. ಅದರಲ್ಲಿ ಏಕಾಗ್ರತೆ ಇತ್ತು. ನೀವು ಎಷ್ಟು ಅದನ್ನ ಮಗ್ನರಾಗಿ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ, ಬಹುಶಃ ನಿಮ್ಮ ಫ್ರೆಂಡ್ಸ್ ಕರೆದಿರ್ಬೋದು, ಏ ಬಾ ಅಲ್ಲಿ ಹೋಗುವ, ಬಾ ಇಲ್ಲಿ ಹೋಗುವ ಅಂತ. ಆದ್ರೂ ಕೂಡ ನೀವು ಏಕಾಗ್ರತೆಯಿಂದ ಅದನ್ನ ಕೆಲಸವನ್ನ ಮಾಡ್ತಾ ಇದ್ರಿ. ಮಾತ್ರ ಅಲ್ಲ, ಗುರಿ ಇತ್ತು. ಗುರಿ ಏನಿತ್ತು ಅಂತ ಕೇಳಿದ್ರೆ, ಇವತ್ತಿನ ಕಾರ್ಯಕ್ರಮವನ್ನು ನಾವು ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನುವ ಗುರಿ ಇತ್ತು. ಕೊನೆಯದಾಗಿ ಪರಿಶ್ರಮ ಇತ್ತು. ಈ ನಾಲ್ಕು ಗುಣಗಳನ್ನು ಹೊಂದಿದ ಕಾರಣ ಬಹುಶಃ ಇಷ್ಟು ಅಚ್ಚುಕಟ್ಟಾಗಿ ಇವತ್ತಿನ ಕಾರ್ಯಕ್ರಮ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ನಿಮಗೆ ಅಭಿನಂದನೆಯನ್ನು ಮೊದಲನೇದಾಗಿ ಸಲ್ಲಿಸ್ತೇನೆ ಮಕ್ಕಳೇ. ಸೊ ಹಾಗೆ ನಿಮ್ಮ ಶಾಲೆಯ ಎರಡನೇ ವಾರ್ಷಿಕೋತ್ಸವ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಯಾಕಂತ ಹೇಳಿದ್ರೆ ಅಷ್ಟು ಖುಷಿ ಆಯ್ತು ನಿಮ್ಮ ಕಲೆಗಳನ್ನ ನೋಡ್ಬೇಕಾದ್ರೆ. ಇದೇ ಶ್ರದ್ಧೆ ಅಥವಾ ಪರಿಶ್ರಮ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ IAS, IPS ಪರೀಕ್ಷೆಗಳನ್ನು ಬರಿಬೇಕಾದ್ರೂ ಕೂಡ ನಾವು ಇಟ್ಕೊಳ್ಬೇಕು. ನಮ್ಮ ಜೀವನದಲ್ಲಿ ಎರಡು ಅತ್ಯಂತ ಮುಖ್ಯವಾದಂತಹ ಗುಣಗಳು ಯಾವುದೆಲ್ಲ ಅಂತ ಗೊತ್ತಾ? ಎರಡು ಯಾವುದೆಲ್ಲ ಅಂತ ಕೇಳಿದ್ರೆ, ಅದು ತಂದೆ ತಾಯಿಯ ಋಣ, ಮತ್ತೊಂದು ದೇಶದ ಋಣ. ನಮ್ಮನ್ನ ಹೆತ್ತು ಹೊತ್ತು ಕಷ್ಟಪಟ್ಟು ಸಾಕಿ ಸಲಹಿದಂತಹ ತಂದೆ ತಾಯಿಗಳ ಋಣವನ್ನ ತೀರಿಸಬೇಕಾದಂಥದ್ದು ಅತ್ಯಂತ ಅಗತ್ಯವಾದಂಥದ್ದು. ಯಾಕೆ ಅಂತ ಹೇಳಿದ್ರೆ, ಅಹಲ್ಯಬಾಯಿ ಹೋಳ್ಕರ್ ಆಕೆ ತನ್ನ ಒಂದು ದೇವಾಲಯವನ್ನ ಕಟ್ಟಬೇಕಾದ್ರೆ ತನ್ನ ತಾಯಿಗೆ ಪಾರ್ವತಿಯ ಮಂದಿರ ಅಂತ ಹೇಳಿದ್ರೆ ಬಹಳ ಇಷ್ಟ ಅವರ ತಾಯಿಗೆ. ದೇವಸ್ಥಾನವನ್ನ ಕಟ್ಟಿ ಆಯ್ತು. ನಂತರ ಆಕೆ ತನ್ನ ರಾಜಗುರುವಲ್ಲಿ ಒಂದು ಮಾತು ಹೇಳ್ತಾಳೆ. ಏನು ಅಂತ ಕೇಳಿದ್ರೆ, ಈ ದೇವಾಲಯವು ಕಟ್ಟಿಯಾಗಿದೆ ನನ್ನ ತಾಯಿಯ ಆಸೆಯಂತೆ, ಅಲ್ಲಿಗೆ ನನ್ನ ತಾಯಿಯ ಋಣ ತೀರಿತು ಅಂತ ಹೇಳ್ತಾಳೆ. ಆ ಹೇಳಿದ ಕೂಡಲೇ ಒಮ್ಮೆ ದೇವಸ್ಥಾನವೇ ನಿಧಾನವಾಗಿ ಅಲುಗಾಡ್ತದಂತೆ. ಕಾರಣ ಏನು ಅಂತ ಕೇಳಿದ್ರೆ, ರಾಜಗುರು ಹೇಳ್ತಾರೆ, ತಾಯಿಯ ಋಣವನ್ನ 100 ಜನ್ಮ ಎತ್ತಿದ್ರೂ ಕೂಡ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಪ್ರತಿಯೊಬ್ರು ಕೂಡ ಮೊದಲನೇ ಕರ್ತವ್ಯ ಏನು ಅಂತ ಹೇಳಿದ್ರೆ, ನಮ್ಮ ನಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಇದು ಮೊದಲನೇ ಗುರಿ ಆಗ್ಬೇಕು. ಹಾಗಾಗಿ ಆ ಋಣವನ್ನ ತೀರಿಸುವಂತ ಕೆಲಸವನ್ನ ನಾವು ಮಾಡ್ಬೇಕು. ಎರಡನೇದು ದೇಶದ ಋಣ. ದೇಶದ ಋಣ ಅಂತ ಹೇಳುವಾಗ ನಮಗೆ ಅನೇಕ ಯೋಧರು ನಮ್ಮ ಕಣ್ಣ ಮುಂದೆ ಬರ್ತಾರೆ. ಅದರಲ್ಲಿ ಮುಖ್ಯವಾಗಿ ಕಾಣುವಂಥದ್ದು ಮೇಜರ್ ಮನೋಜ್ ಕುಮಾರ್ ಪಾಂಡೆ. ನೀವೆಲ್ಲ ಕೇಳಿರ್ತೀರಿ. ಬಹುಶಃ ತನ್ನ 20ನೇ ವಯಸ್ಸಿಗೆ ಆತ ಸೈನ್ಯವನ್ನ ಸೇರ್ತಾನೆ. ನಾವು 20ನೇ ವಯಸ್ಸಿಗೆ ಕಬಡ್ಡಿಯನ್ನು ಆಡ್ತೇವೆ, ಆದ್ರೆ ಅವ ದೇಶದ ಗಡಿಯಲ್ಲಿ ಯುದ್ಧದಲ್ಲಿ ಆಟ ಆಡ್ತಾ ಇದ್ದ. ಆತ 20ನೇ ವಯಸ್ಸಿಗೆ ಸೈನ್ಯವನ್ನು ಸೇರ್ಬೇಕಾದ್ರೆ ಇಂಟರ್ವ್ಯೂ ಮಾಡುವವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನಿಂದು ಇಂಜಿನಿಯರಿಂಗ್ ಆಗಿದೆ, ಒಳ್ಳೆ ಉದ್ಯೋಗ ಸಿಗ್ತದೆ, ಅಲ್ಲಿಗೆ ಸೇರಿ ಲಕ್ಷ ಲಕ್ಷ ದುಡಿಬೋದು, ಆದ್ರೂ ಕೂಡ ನೀನ್ ಯಾಕೆ ಸೈನ್ಯಕ್ಕೆ ಬಂದೆ ಅಂತ ಕೇಳಿದಾಗ ಮೇಜರ್ ಮನೋಜ್ ಕುಮಾರ್ ಪಾಂಡೆ ಒಂದು ಮಾತನ್ನ ಹೇಳ್ತಾನೆ. ಏನು ಅಂತ ಹೇಳಿದ್ರೆ, ನಾನು ಬಂದದ್ದು ಯಾಕೆ ಅಂತ ಹೇಳಿದ್ರೆ ನನಗೆ ಪರಮ್ವೀರ್ ಚಕ್ರ ಬೇಕು, ಅದು ಯಾವ ಕಂಪನಿಗಳು ಕೂಡ ಕೊಡುದಿಲ್ಲ, ಅದನ್ನ ಭಾರತೀಯ ಸೇನೆ ಮಾತ್ರ ಕೊಡ್ತದೆ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ತಾನೆ. ಆತ ನಂತರ ಸೈನ್ಯಕ್ಕೆ ಸೇರಿದ ನಂತರ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡುವಾಗ ಪಾಕಿಸ್ತಾನದ ಒಂದು ಗುಂಡು ಆತನ ಬಲಗೈಗೆ ಬಡಿತದೆ. ಯುದ್ಧ ಮಾಡ್ಬೇಕಾದ್ರೆ ಆತನ ಬಲಗೈ ಆ ಸ್ವಾಧೀನವನ್ನ ಕಳ್ಕೊಳ್ತದೆ. ಅದನ್ನು ಕೂಡ ಕಟ್ಟಿಕೊಂಡು ಬರೀ ಒಂದೇ ಕೈಯಲ್ಲಿ ಹೋರಾಡ್ತಾ ಇರ್ಬೇಕಾದ್ರೆ ಒಂದು ಗುಂಡು ನೇರವಾಗಿ ಬಂದು ಆತನ ಹಣೆಗೆ ಬಡಿತದೆ. ಇದರಿಂದ ಆತ ಕೊನೆಯ ತನ್ನ ಪ್ರಾಣತ್ಯಾಗವನ್ನ ಮಾಡ್ತಾನೆ. ಆದ್ರೆ ಪ್ರಾಣತ್ಯಾಗವನ್ನ ಮಾಡುವಾಗ ಕೂಡ ಆತ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ಬಿಡಬೇಡಿ ಅವರನ್ನ, ಅವರನ್ನ ಬಿಡಬೇಡಿ, ಈ ಬಂಕರ್ ನಮ್ಮದಾಯ್ತು ಅಂತ ಹೋಗಿ ಹೇಳಿ ಅಂತ ಹೇಳುವ ಆ ಛಲವನ್ನ ತೋರಿಸ್ತಾನೆ. ಮಾತ್ರ ಅಲ್ಲ, ಆತ ತನ್ನ ಡೈರಿಯಲ್ಲಿ ಬರೆದಿರ್ತಾನೆ. ಏನು ಅಂತ ಕೇಳಿದ್ರೆ, ಎಲ್ಲಿಯಾದ್ರೂ ನನ್ನ ಗುರಿಯನ್ನ ತಲುಪದೇ ಇದ್ರೆ ಅದರ ಮೊದಲೇ ಸಾವು ಮುಂದೆ ಬಂದ್ರೆ ಆ ಸಾವನ್ನು ಕೂಡ ಎದುರಿಸುವಂತಹ ತಾಕತ್ತನ್ನ ನಾನು ತೋರಿಸ್ತೇನೆ ಅಂತ ಬರೆದಿರ್ತಾನೆ. ಅಂತಹ ಹೆಮ್ಮೆಯ ದೇಶದ ಯೋಧರನ್ನ ಪಡೆದವರು ನಾವು ಭಾರತೀಯರು.